ಹಾಯ್ ಹಲೋ ನಮಸ್ಕಾರ ಮಗ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿನ್ನೆ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಅಂತ ಒಂದು ಶೋ ಇದೆ, ಜಿ ಕನ್ನಡದಲ್ಲಿ ಬರ್ತಾ ಇದೆ. ಅದು ಶನಿವಾರ ಭಾನುವಾರ ಬರುತ್ತೆ. ಆ ಶೋ ಅಲ್ಲಿ ತುಂಬ ಅಂದರೆ ತುಂಬ ಒಂದು ಅದ್ಭುತವಾದ ಒಂದು ಸ್ಕಿಟ್ ಮಾಡಿದ್ರು. ಅದನ್ನು ತುಂಬ ಅದ್ರ ಬಗ್ಗೆ ಹೇಳೋದಕ್ಕೆ ಏನು ಬಿಡಿ, ತುಂಬಾ ಖುಷಿ ಆಯಿತು ಎಲ್ರಿಗೂ ನೋಡಿಬಿಟ್ಟು ಒಂಥರ ದುಃಖ ಆಯಿತು. ಅದರಲ್ಲಿ ಒಂದು ಸೀನ್ ಬರುತ್ತೆ, ದಯವಿಟ್ಟು ಅದು ಸೀನ್ನ ಹೇಳ್ತೀನಿ ನಿಮಗೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿಬಿಡಿ. ಏನಂದರೆ ಈ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಅಂತ ಏನಿದೆಯಲ್ಲ, ಅಲ್ಲಿ ಒಂದು ಸ್ಕಿಟ್ ಮಾಡ್ತಾರೆ. ಜಗಪ್ಪ ಅವರು ಎಲ್ಲರೂ ನಿಮ್ಗೆ ಗೊತ್ತಲ್ಲ, ಕಾಮಿಡಿ ಆರ್ಟಿಸ್ಟ್ಗಳು, ಅವರೆಲ್ಲ ಸೇರಿಬಿಟ್ಟು ಒಂದು ಸ್ಕಿಟ್ ಮಾಡ್ತಾರೆ. ಆ ಸ್ಕಿಟ್ ಏನಂದರೆ, ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಾಗುತ್ತೆ, ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನಾಗುತ್ತೆ ಅಂತ ಒಂದು ಸ್ಕಿಟ್ ಮಾಡ್ತಾರೆ. ಒಂದು ಈ ತರುಣ್ ಸುಧೀರ್ ಸರ್ ಇದ್ದಾರಲ್ಲ, ಅವರು ಸೋನಾಲ್ ಮ್ಯಾಕ್ಡೆಲ್ ಅವರು ಮ್ಯಾರೇಜ್ ಆಗ್ತಾ ಇದ್ದಾರಂತ ಅವರು ಅನೌನ್ಸ್ಮೆಂಟ್ ಮಾಡಿದ್ರು. ಓಕೆ, ಅದೊಂದು ಸೈಡ್ಗೆ ಇಟ್ಬಿಡೋಣ. ನಿಮ್ಗೆ ಗೊತ್ತೇ ಇದೆ, ಕಾಟೇರ ಮೂವಿ ನಿರ್ದೇಶಕರು ತರುಣ್ ಸುಧೀರ್, ತರುಣ್ ಕಿಶೋರ್ ಸುಧೀರ್ ಅವರು ಅವರು ಅವರ ಒಂದು ಮದುವೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದು ಬುಡುಗರು. ಅದಕ್ಕಿಂತ ಮುಖ್ಯವಾದದ್ದು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಸ್ಕಿಟ್ ಮಾಡಿದರು. ಅಂದರೆ ಅದರಲ್ಲೇ ಬರುತ್ತೆ ಈ ಪಾತ್ರ ಕೂಡ. ಒಂದು ಡಾಕ್ಟರ್ ರಾಜ್ ಪುನೀತ್ ರಾಜ್ಕುಮಾರ್ ಅವರದ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನಾಗಿತ್ತು ಅಂತ ಒಂದು ಅದೊಂದು ಮಿಷಿನ್ ಥರ ಇರುತ್ತೆ, ಟೈಮರ್ ಮಿಷಿನ್ನು. ಅದನ್ನು ಹಿಂಗೆ ರಿವೈಂಡ್ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನಾಗ್ಬೋದು ಈ ಥರ ಆದರೆ ಅಂತ ಒಂದು ಮಾಡಿರ್ತಾರೆ ಸ್ಕಿಟ್ಟು. ಅದರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಇಪ್ಪತ್ತೊಂದರಲ್ಲಿ ಈ ಥರ ಪುನೀತ್ ಸರು ಮತ್ತೆ ಮರಳಿ ಬಂದರೆ ಜನಗಳ ರಿಯಾಕ್ಷನ್ ಯಾವ ಥರ ಇರುತ್ತೆ, ಅವ್ರು ಯಾವ ಥರ ಮಾತಾಡ್ಬೋದು, ಅವ್ರು ಯಾವ ಥರ ಎಲ್ರನ್ನೂ ಒಂದು ನಗ್ನಗ್ತಾ ಮಾತಾಡ್ಬೋದು ಅಂತ ಒಂದು ರಿವೈಂಡ್ ಮಾಡಿ ತೋರಿಸಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಗುರು ಆ ವೀಡಿಯೋಸ್ ನೋಡಿ. ಕಣ್ಣಲ್ಲಿ ನೀರು ಬರೋದೊಂದು ಬಾಕಿ ಅಷ್ಟೊಂದು. ಯಾಕಂದರೆ ಒಬ್ಬ ಸತ್ತಿರೋ ವ್ಯಕ್ತಿ ಮತ್ತೆ ಮರಳಿ ಬಂದರೆ ಅದು ಅವರ ಒಂದು ಕುಟುಂಬಸ್ಥರಿಗೆ ಆಗಲಿ, ಅವರ ಒಂದು ಪ್ರೀತಿಸುವಂಥ ಜನಗಳಿಗೆ ಆಗಲಿ, ಅದು ಮ ಒಂಥರ ಹೇಳೋಕ್ಕಾಗಲ್ಲ ಬಿಡಿ, ಅಷ್ಟೊಂದು ಖುಷಿಯಾಗುತ್ತೆ ಮನಸ್ಸಿಗೆ. ಅಪ್ಪು ಸರ್ ಬರ್ತಾರೆ, ಹಿಂಗೆ ಒಂದು ನಮಸ್ಕಾರ ಮಾಡ್ತಾರೆ ಎಲ್ಲರೂ ಕೂಡ, ಅವರು ಎಲ್ಲರೂ ಅಪ್ಕೋತಾರೆ. ಆನಂದ್ ಸರ್ ಆಗಿರ್ಬೋದು, ಮತ್ತು ತುಂಬ ಜನ ಅನುಶ್ರೀ ಮೇಡಮ್ ಅವರು, ಅಲ್ಲಿ ಜಡ್ಜಸ್ಗಳೆಲ್ಲ ಕ ತರುಣ್ ಸರ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಅವ್ರನ್ನ ಅಪ್ಕೊಳ್ತಾರೆ. ಅಪ್ಪು ಸರ್ನ ಅಪ್ಕೊಂಡು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ, ಎಲ್ಲರೂ ಎಮೋಷನ್ ಆಗ್ತಾರೆ. ತುಂಬ ಅಂದರೆ ತುಂಬ ಬೇಜಾರು ಸಂಗತಿ, ಯಾಕಂದರೆ ಅವ್ರು ಇರಬೇಕಾಗಿತ್ತು ಇವತ್ತು. ಏನು ಮಾಡೋಕ್ಕಾಗಲ್ಲ ಬಿಡಿ, ಹಣೆ ಬರ ದೇವ್ರು ಯಾವ ಥರ ಬರೀತಾನೋ ಗೊತ್ತಿಲ್ಲ ಪ್ರತಿಯೊಬ್ರದ್ದು. ಅದು ಏನೇನು ಆಗಬೇಕು ಆ ಟೈಮಲ್ಲಿ ಅದು ಹಾಗೇ ಆಗುತ್ತೆ. ಆದರೆ ಅವ್ರನ್ನ ಮತ್ತೆ ಮರಳಿ ಒಂದು ಹತ್ತು ಒಂದು ಒಂದು ಐದು ನಿಮಿಷ ನೋಡುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ಡಿ ಜಿ ಕನ್ನಡ ಟೀಮ್ಗೆ. ತುಂಬ ಅಂದರೆ ತುಂಬ thanks. ಎಷ್ಟೋ ಅಭಿಮಾನಿಗಳು ಆ ವಿಡಿಯೋಸ್ನ ನೋಡಿರ್ತಾರೆ, ಖಂಡಿತವಾಗ್ಲೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರ್ತಾರೆ. ಪಾಪ ಅನುಶ್ರೀ ಅವರು ತುಂಬ ಅಂದರೆ ತುಂಬ ಅಳ್ತಾಯಿದ್ರು, ಯಾಕಂದರೆ ತುಂಬ ಕಷ್ಟ ಅನ್ಸು, ಯಾಕಂದರೆ ನಾವು ಅವ್ರನ್ನ ನೋಡೇ ಇಲ್ಲ ಬಿಡಿ, ಅಪ್ಪು ಸರ್ನ ನಾವು ಹತ್ರದಿಂದ ನೋಡೇ ಇಲ್ಲ, ಅವ್ರನ್ನ ಫೋಟೋನ ತಗೊಂಡಿಲ್ಲ. ಪಾಪ ಅವ್ರು ಅನುಶ್ರೀ ಅವರು ಅವ್ರ ಹತ್ರದಿಂದ ಹೋಗಿ ಎಷ್ಟೋ ಶೋಗಳಲ್ಲಿ ಅವ್ರ ಜೊತೆಗೆ ನಿಂತು ಫೋಟೋ ತಗೊಂಡು ಅವ್ರನ್ನ ಮಾತಾಡಿ ಅವ್ರ ಜೊತೆ ಕೂತು ಊಟ ಮಾಡಿ ಎಲ್ಲನೂ ಮಾಡಿರ್ತಾರೆ ಪಾಪ.
ಅವ್ರಿಗೆ ತುಂಬಾ ಅವರು ಫಸ್ಟ್ ಆಫ್ ಆಲ್ ಅವರ ಅಭಿಮಾನಿ ಕೂಡ ಅನುಶ್ರೀ ಅವರು. ಅವ್ರು ತುಂಬಾ ಅಳ್ತಾಯಿದ್ರು ಪಾಪ. ಅವರಾಗಲಿ ಎಲ್ಲರೂ ಆಗಿರಲಿ ಎಲ್ಲರೂ ಅಳ್ತಾಯಿದ್ರು, ಕಲಾವಿದರು ಅಳ್ತಾಯಿದ್ರು, ಜಡ್ಜಸ್ಗಳು ಅಳ್ತಾಯಿದ್ರು. ಅಷ್ಟೊಂದು ತುಂಬಾ ಖುಷಿ ಆಯಿತು ಗುರು. ಯಾಕಂದರೆ ಈ ಥರ ಒಬ್ಬ ಮರಳಿ ಅಂತೂ ಯಾರೂ ಬರೋದಿಲ್ಲ ಒಬ್ಬರು ಈ ಜಗತ್ತಿಂದ ಬಿಟ್ಟೋದ್ಮೇಲೆ. ಆದರೆ ಅವ್ರನ್ನ ಒಂದು ಹತ್ತು ಒಂದು ಐದು ನಿಮಿಷ ಆದರೂ ರೀಕ್ರಿಯೇಟ್ ಮಾಡಿ ಈ ಥರ ಆದರೆ ಹೆಂಗಿರುತ್ತೆ ಜನಗಳ ರಿಯಾಕ್ಷನ್ ಅಂತ ಒಂದು ಹೊಸ ಪ್ರಯತ್ನ ಮಾಡಿದರೆ ಅವ್ರಿಗೆಲ್ರಿಗೂ ತುಂಬಾ thanks. ಈ ಥರ ಮಾಡ್ತಾಯಿರಬೇಕು, ಹೊಸ ಹೊಸ ಥರ ಎಕ್ಸ್ಪೆರಿಮೆಂಟ್ ಥರ ಇದೆಲ್ಲ. ಅದು ತುಂಬಾ ಶಾಕ್ ಆಯಿತು. ಅವ್ರು ಸೇಮ್ ಡಿಟ್ಟು ಅಪ್ಪು ಸಾರ್ ಯಾವ ಥರ ಇದ್ದರು, ಅವರ ಒಂದು ಕೈ ಆಗಿರ್ಬೋದು, ಅವರ ಆಲ್ಮೋಸ್ಟ್ ಸೇಮ್ ಥರನೇ ಮಾಡಿದರು. ಅವ್ರ ಬಾಡಿ ಲ್ಯಾಂಗ್ವೇಜು, ಅವ್ರ ಮುಖದಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಇದೆ ಬಿಟ್ಟರೆ ಆಲ್ಮೋಸ್ಟ್ ಹಂಗಿತ್ತು. ಅವರ ವಾಯ್ಸ್ ಕೂಡ ಸೇಮ್ ಟು ಸೇಮ್ ಒಂಥರ ಸ್ವಲ್ಪ ವ್ಯತ್ಯಾಸ ಬಿಟ್ಟರೆ ಒಂದು ನೈಂಟಿ ಪರ್ಸೆಂಟಾಗಿ ಕರೆಕ್ಟಾಗಿ ಮಾಡಿದ್ದಾರೆ ಗುರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಪ್ಪು ಸರ್ ಯಾವ ಥರ ಮಾತಾಡ್ತಾಯಿದ್ರು, ಅವ್ರು ಯಾವ ಥರ ನಡೀತಾಯಿದ್ರು, ಈ ಮೂನ್ ವಾಕ್ ಮಾಡ್ತಾರಲ್ಲ ಸೇಮ್ ದಿಟ್ಟು ಅದೇ ಥರ ಮಾಡಿದ್ದಾರೆ. ಅವರೆಲ್ಲ ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ಬಿಟ್ಟು ಮಾಡಿದ್ದಾರೆ ಆ ವೀಡಿಯೋಸು. ಪಾಪ ಅವರು ಆ ಸ್ಕಿಟ್ನ ತುಂಬಾ thanks ಅವರು ಕೂಡ. ಒಂದು ಐದು ನಿಮಿಷ ಆದರೂ ರೀಕ್ರಿಯೇಟ್ ಮಾಡಿದ್ರಲ್ಲ ಅಂತ ಯಾರನ್ನೂ ಈ ಕಲಾವಿದ್ರಿಗೆ ಬಿಟ್ಟರೆ ಇಂಥ ಅವಕಾಶ ಬೇರೆಯವ್ರಿಗೆ ಯಾರಿಗೂ ಸಿಗಲ್ಲ ಬಿಡಿ. ಯಾಕಂದರೆ ಕಲಾವಿದರು ತೀರಿ ಹೋದರೂ ಕೂಡ ಅವರು ಜನಗಳನ್ನ ನೋಡ್ತಾನೆ ಇರ್ತಾರೆ, ಜನಗಳು ಅವ್ರನ್ನ ನೋಡ್ತಾನೆ ಇರ್ತಾರೆ. ಹೆಂಗೆಂದರೆ ಈ ಟಿ ವಿ ಮತ್ತು ಮೊಬೈಲು, ಅವ್ರು ಮಾಡಿರೋ ಸಿನಿಮಾಗಳು, ಅದರಿಂದ ನೋಡ್ತಾನೆ ಇರ್ತಾರೆ. ಹಂಗಾಗಿ ಅಪ್ಪು ಸರ್ನ ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ತುಂಬಾ thanks Zee Kannada ಟೀಮ್ಗೆ. ಅವ್ರ ಅಭಿಮಾನಿಗಳೆಲ್ಲರೂ ಇದನ್ನು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ಜೀ ಕನ್ನಡಲ್ಲಿ ಇರುತ್ತೆ, ಝೀಯಲ್ಲಿ ಆ್ಯಪಲ್ಲಿ ಇರುತ್ತೆ, ಹೋಗ್ಬಿಟ್ಟು ನೋಡಿ. ಅಥವಾ ಇನ್ಸ್ಟಾ ಪೇಜಲ್ಲಿ ಹಾಕಿರ್ತಾರೆ, ಫೇಸ್ಬುಕ್ ಫೇಸ್ಬುಕ್ ಪೇಜಲ್ಲೂ ಕೂಡ ಹಾಕಿರ್ತಾರೆ, ಅದನ್ನು ನೋಡಿ ದಯವಿಟ್ಟು ನಿಮ್ಮ ಪ್ರೀತಿ ಸಪೋರ್ಟ್, ಯಾಕಂದರೆ ನಿಮ್ಮ ಒಂದು ಹೀರೋನ ಕಣ್ ತುಂಬ್ಕೊಳ್ಳಿ ಹೋಗ್ಬಿಟ್ಟು ಅಂತ ನಾನು ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋ ಜೊತೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.